ಈ ನಾಳೆ ಜರುಗುವ ಈ ಒಂದು ಚುನಾವಣೆಯಲ್ಲಿ ಇದು ಭಾಳ ಜನ ಹಿರಿಯರು ಈ ಚುನಾವಣೆ ನಡೆಸೋದು ಬೇಡ, ಇದ್ದ ಆಡಳಿತ ಮಂಡಳಿ ಬ್ಯಾಂಕನ್ನು ಒಳ್ಳೆಯ ವ್ಯವಸ್ಥಿತವಾಗಿ ಸುವ್ಯವಸ್ಥಿತವಾಗಿ ನಡೆಸ್ತಾ ಇದೆ, ಮತ್ತ್ಯಾಕೆ ಎಲೆಕ್ಷನ್ ಮಾಡೋದು ಅಂತಂದು ಭಾಳ ಜನರ ಹಿರಿಯರ ಎಲ್ಲ ಅಭಿಪ್ರಾಯ ಇತ್ತು. ಆದರೆ ಇದು ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆ, ಯಾರಿಗಾದರೂ ಚುನಾವಣೆ ನಿಂದ್ರಲು ಅವಕಾಶ ಇದೆ. ಹೀಗಾಗಿ ಅವರು ನಮ್ಮವರೇ ಇದ್ದರೂ ಕೂಡ ನಮ್ಮ ಎಲ್ಲ ಹಿರಿಯರ ಮಾತನ್ನು ತಿರಸ್ಕರಿಸಿ ಈ ಎಲೆಕ್ಷನ್ ನಿಂತರು. ಈ ಎಲೆಕ್ಷನ್ನು ನಾಳೆ ದಿವಸ ಜರುಗ್ತಾ ಇದೆ.
ಆಯ್ತು, ಎಷ್ಟು ಆಯ್ತು, ಎಷ್ಟು ಎಷ್ಟು ಕಳಿಸ್ಕೊಡ
ನಮ್ಮ ಈ ಬ್ಯಾಂಕು ಮೊದಲು ದುಡಿಯುವ ಬಂಡವಾಳ ಸ್ವಲ್ಪ ಬಂಡವಾಳದೊಂದಿಗೆ, ಅಂದರೆ ಸುಮಾರು
ಕಳಿಸ್ಕೊಡ್ತೀನಿ.
ಮೂವತ್ತೈದು ಲಕ್ಷ ರೂಪಾಯಿಯ ಬಂಡವಾಳದೊಂದಿಗೆ ಪ್ರಾರಂಭಗೊಂಡು ಇವತ್ತಿನ ದಿವಸ ಅದನ್ನು ನಮ್ಮ ಎಲ್ಲ ಬ್ಯಾಂಕಿನ ಹಿರಿಯ ನಿರ್ದೇಶಕರು, ಅಧ್ಯಕ್ಷರ ಒಂದು ಮಾರ್ಗದರ್ಶನದಲ್ಲಿ ಐದು ಕೋಟಿ ರೂಪಾಯಿ ಇವತ್ತಿನ ನಮ್ಮ ಬ್ಯಾಂಕಿನ ದುಡಿಯೋ ಬಂಡವಾಳ ಐವತ್ತೈದು ಕೋಟಿ ರೂಪಾಯಿ, ಸಾರಿ ಐವತ್ತೈದು ಕೋಟಿ ರೂಪಾಯಿ ದುಡಿಯೋ ಬಂಡವಾಳ ಐತಂತ ಹೇಳಕ್ಕೆ ಭಾಳ ಹೆಮ್ಮೆ ಅನ್ಸುತ್ತೆ.
ಐವತ್ತೈದು.
ಅದರಲ್ಲಿ ನಮ್ಮ ಬ್ಯಾಂಕಿನ
ಎಲ್ಲ ಎಲ್ಲ ಇದ್ದಾರ
ದಿನಮಾನದ ಒಂದು
ಮೀಟಿಂಗ್ ಇತ್ತಲ್ಲ ಬ್ಯಾಂಕಿಂದ.
ಕಾಂಪಿಟೇಷನ್ ಯುಗದಲ್ಲಿ ಎ ಟಿ ಎಮ್ ಇರ್ಬೋದು,
ಬರ್ರಿ ಮತ್ತೆ ಬಡ್ಡೆಗಾಡ.
ಫೋನ್ಪೇ ಇರ್ಬೋದು, ಸ್ಕ್ಯಾನರ್ ಇರ್ಬೋದು. ಈ ನಮ್ಮ ಸಹಕಾರಿ ರಂಗದಲ್ಲಿ ಈ ಫೋನ್ಪೇ ಸ್ಕ್ಯಾನರ್ ತೊಗೊಂಡಂಥ ಬ್ಯಾಂಕ್ ಯಾವುದಾದ್ರೂ ಇದ್ದರೆ ಅದು ನಮ್ಮ ಗಜೇಂದ್ರಗಡದ ಲಕ್ಷ್ಮೀ ಅರ್ಬನ್ ಬ್ಯಾಂಕ್ ಅಂತ ನಾ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ರಾಜ್ಯದಲ್ಲಿ ಯಾವುದೇ ಈ ಥರ ಕೋಆಪ್ರೇಟಿವ್ ಬ್ಯಾಂಕು ಇನ್ನೂ ತನಕ ಫೋನ್ಪೇ ಸ್ಕ್ಯಾನರ್ ಯಾವುದು ಬ್ಯಾಂಕ್ ಪಡೆದಿಲ್ಲ ಅಂತಂದು ಹೇಳಕ್ಕೆ ಇಚ್ಛೆಪಡ್ತೀನಿ. ಆನಂತರ ಎನ್ ಪಿ ಎ ಅಂದ್ರೆ ಬ್ಯಾಂಕ್ನಿಂದ ಸಾಲ ತೊಗೊಂಡು ಕೆಲವು ಜನ ಏನೋ ಅವರ ಅನನುಕೂಲ ತುಂಬೋಕ್ಕಾಗ್ತಿರೋಂಗಿಲ್ಲ, ಅದಕ್ಕೆ ನಾವು ಬ್ಯಾಂಕಿನ ಒಂದು ಭಾಷೆಯಲ್ಲಿ ಎನ್ ಪಿ ಎ ಅಂತಂದು ಹೇಳ್ತಾ ಇರ್ತೀವಿ, ಸುಸ್ತಿ ಸಾಲ. ಅದು ನಮ್ಮ ರಿಸರ್ವ್ ಬ್ಯಾಂಕ್ ಐದು ಪರ್ಸೆಂಟ್ಕಿನ್ನ ಹೆಚ್ಚಿಗೆ ಇರಬಾರ್ದು ಅಂತಂದು ಒಂದು ಕಾಯ್ದೆ, ನಮ್ಮ ರಿಸರ್ವ್ ಬ್ಯಾಂಕಿನ ಕಾಯ್ದೆ. ಆದರೆ ನಮ್ಮ ಬ್ಯಾಂಕು ಜೀರೋ ಪರ್ಸೆಂಟ್ ಅಂದರೆ ಯಾವುದೇ ನಮ್ಮ ಬ್ಯಾಂಕಿನ ಸದಸ್ಯರು ಸಾಲಗಾರರು ಯಾವುದೇ ಸಾಲ ತುಂಬಲಾರ್ದಂಥ ಸದಸ್ಯರಿಲ್ಲ. ಅದು ಭಾಳ ಖುಷಿ ವಿಚಾರ. ಅಂಥ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಬ್ಯಾಂಕಿನ ಅಧ್ಯಕ್ಷರ ಮಾರ್ಗದರ್ಶನದಲ್ಲಿ ನಡೀತಾ ಇದೆ ಅಂತಂದು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಆನಂತರ ಸಾಮಾಜಿಕವಾಗಿ ಕೂಡ ನಮ್ಮ ಬ್ಯಾಂಕು ಭಾಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದೆ. ಶುದ್ಧ ನೀರಿನ ಘಟಕ ಕೊಡೋ ವಿಚಾರವಾಗಿ ಇಲ್ಲಿ C B S C school ಇರ್ಬೋದು, ನಮ್ಮ ತೋಂಟದಾರ್ಯ ಮಠದ ಪ್ರೌಢಶಾಲೆ ಜವಳಿ ಪ್ಲಾಟ್ನಿರುವಂಥ ಶಾಲೆಯಲ್ಲಿ ಕೂಡ ನಾವು ಶುದ್ಧ ನೀರಿನ ಘಟಕವನ್ನು ಸುಮಾರು ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆ ಎರಡು ಶಾಲೆಗಳಿಗೆ ಕೊಟ್ಟಿದ್ದ ವಿಚಾರ ತಮಗೆಲ್ಲ ಗೊತ್ತಿರೋ ವಿಚಾರ. ಅದರ ಜೊತೆಗೆ ನಮ್ಮ ಬ್ಯಾಂಕಿನ ಸದಸ್ಯರು ನಿಧನ ಹೊಂದಿದ ಸಂದರ್ಭದಲ್ಲಿ ಮೊದಲು ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಅವರಿಗೆ ಆ ದಿನದಲ್ಲಿ ಅನುಕೂಲ ಆಗಲ್ಲ ಅಂತಂದು ನಮ್ಮ ಬ್ಯಾಂಕಿನ ಸದಸ್ಯರು ಅಧ್ಯಕ್ಷರು ಕೂಡಿ ಅವರ ಒಂದು ಮನೆಗೆ ಮುಟ್ಟಿಸೋ ವಿಚಾರ ಇತ್ತು. ಈಗ ಅದನ್ನು ಮುಂಬರೋ ದಿನಗಳಲ್ಲಿ ಈಗ ಸದ್ಯಕ್ಕೆ ಐದು ಸಾವಿರ ಮಾಡಿದ್ದೇವೆ. ಮುಂಬರೋ ದಿನಗಳಲ್ಲಿ ಈಗೆಲ್ಲ ತುಟ್ಟಿ ಕಾಲಮಾನ ಹತ್ತು ಸಾವಿರ ರೂಪಾಯಿ ಈಗ ಮುಂದಿನ ದಿನಗಳಲ್ಲಿ ಮಾಡೋ ವಿಚಾರ ಕೂಡ ನಮ್ಮ ಬ್ಯಾಂಕಿನ ನಿರ್ದೇಶಕ ಮಂಡಳಿಯ ವಿಚಾರವಿದೆ. ಅದನ್ನು ಕೂಡ ಈ ಸಂದರ್ಭದಲ್ಲಿ ತಮಗೆಲ್ಲ ತಿಳಿಸ್ತೀನಿ. ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗೋ ದೃಷ್ಟಿಯಲ್ಲಿ ಈಗ ಸಿ ಎ ಮತ್ತು ಬೇರೆ ಬೇರೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಲ್ಯಾಪ್ಟಾಪ್ ಭಾಳ ಅವಶ್ಯಕ. ಅವನ್ನೂ ಕೂಡ ನಾವು ಅವರ ಅನುಕೂಲಕ್ಕೆ, ಅವರ ವಿದ್ಯಾಸಭ್ಯ ವಿದ್ಯಾಸ ಅಭ್ಯಾಸಕ್ಕೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವ ದೃಷ್ಟಿಯಲ್ಲಿ ಪ್ರತಿ ವರ್ಷ ಸುಮಾರು ಎರಡು ಜನರಿಗಂತೂ ಮಿನಿಮಮ್ ನಾವು ಲ್ಯಾಪ್ಟಾಪ್ ಕೊಡಿಸೋ ಕೊಡಿಸ್ತಾ ಬಂದಿದ್ದೀವಿ.
ಏ ಕುಂದ್ರ.
ಅವರಿಗೆ ವಿದ್ಯಾರ್ಥಿ ಜೀವನಕ್ಕೆ ಅನುಕೂಲವಾಗಲಿ ಅಂತಂದು ಪ್ರತಿ ವರ್ಷ ಮಿನಿಮಮ್ ಎರಡು ಲ್ಯಾಪ್ಟಾಪ್ ಅಂತೂ ನಾವು ಕಂಪಲ್ಸರಿ ಕೊಡಿಸ್ತಾ ಇದ್ದೇವೆ.
ನಿಮ್ಮಿಂದ ಕಾಣ್ತಾರ ಹೇಳ್ರಿ, ನಿಮ್ಮಿಂದ ಕಾಣ್ತಾರ.
ಅದರ ಜೊತೆಗೆ ನಮ್ಮ ವಾರ್ಷಿಕ ಸಭೆ ಸೇರಿದಾಗ ಭಾಳ ಅತ್ಯುತ್ತಮ ಮಾರ್ಕಸ್ ತೊಗೊಂಡು ಒಳ್ಳೆಯ ವರ್ಗದಲ್ಲಿ ಉತ್ತೀರ್ಣರಾದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅವರವರ ಗ್ರೇಡಿಗೆ ತಕ್ಕಂಗೆ ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿ ಅವ್ರಿಗೂ ಕೂಡ ಪ್ರೋತ್ಸಾಹಧನವನ್ನು ಕೊಟ್ಟು ನಾವು ಅವರನ್ನು ಸನ್ಮಾನಿಸುವ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದು ತಮಗೆಲ್ಲ ತಿಳಿದ ವಿಚಾರ ಅಂತಂದು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಹಿಂದೆ ಸುಮಾರು ಎಂಟತ್ತು ವರ್ಷದಿಂದ ನಮ್ಮ ಸಹಕಾರಿ ಬ್ಯಾಂಕು ಹಳೆ ಧಾರವಾಡ ಜಿಲ್ಲೆಯ ಕೆ ಸಿ ಸಿ ಬ್ಯಾಂಕು ಅದು ಒಂದು ಆರ್ಥಿಕ ಸಂಕಷ್ಟಕ್ಕೀಡಾದಾಗ ಭಾಳಷ್ಟು ಬ್ಯಾಂಕುಗಳು ಮುಚ್ಚಿಬಿಟ್ಟು ಸಹಕಾರಿ ಬ್ಯಾಂಕ್ಗಳು.
ಸ್ವಲ್ಪ ತಡಿ, ಹೊಳ್ಳಿ ಹಚ್ತೀನಿ, ಮೀಟಿಂಗ್ ಒಂದೇ ನಿಮಿಷ.
ಯಾಕಂದ್ರೆ ಅಲ್ಲಿ ನಾವೆಲ್ಲ ರಿಸರ್ವ್ ಬ್ಯಾಂಕಿನ ಡೈರೆಕ್ಷನ್ ಒಳಗೆ ನಾವಿಷ್ಟು ಡಿಪಾಸಿಟ್ ಇಡಲೇಬೇಕಂತ ಅವರು ಡೈರೆಕ್ಷನ್ ಕೊಟ್ಟಿರ್ತಾರೆ. ನಾವಷ್ಟು ಡಿಪಾಸಿಟ್ ಇಡಲೇಬೇಕು ಅಲ್ಲಿ ಕಂಪಲ್ಸರಿ. ಅಂಥ ದಿನಮಾನಗಳಲ್ಲಿ ಭಾಳಷ್ಟು ನಮ್ಮ ಹಳೆ ಧಾರವಾಡ ಜಿಲ್ಲೆದಾಗ ಸಹಕಾರಿ ಬ್ಯಾಂಕ್ಗಳು ಮುಚ್ಚಿಬಿಟ್ವು. ಆದರೆ ನಮ್ಮ ಬ್ಯಾಂಕು ನಮ್ಮ ನಿರ್ದೇಶಕ ಮಂಡಳಿಯ ಮಾರ್ಗದರ್ಶನದಲ್ಲಿ ನಮ್ಮ ಗ್ರಾಹಕರಿಗೆ, ನಮ್ಮ ಬ್ಯಾಂಕಿನ ಸದಸ್ಯರಿಗೆ ಯಾವುದೇ ರೀತಿ ಹಣಕಾಸಿನ ತೊಂದರೆ ಆಗ್ಲಾರ್ದಂಗೆ ನೀಗಿಸಿ, ಅದನ್ನು ಕೂಡ ನಾವು ಏನೂ ತೊಂದರೆ ಆಗ್ಲಾರ್ದಂಗೆ ನೀಗಿಸಿ ಅಂತಂದು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದರ ಜೊತೆಗೆ ಕರೋನಾ ಟೈಮ್ನಲ್ಲಿ ನಾವೆಲ್ಲ ನೀವೆಲ್ಲ ಭಾಳಷ್ಟು ಕರೋನಾ ಟೈಮ್ನಲ್ಲಿ ತ್ರಾಸು ಅನುಭವಿಸಿವಿ. ಅದರಲ್ಲೂ ಕೂಡ ದುಡಿಯುವ ವರ್ಗ, ಈ ರಿಕ್ಷಾ ಡ್ರೈವರು, ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು, ನಮ್ಮ ಮುನ್ಸಿಪಾಲ್ಟಿ ಕಾರ್ಮಿಕರು, ಆನಂತರ ನಮ್ಮ ಹಾಸ್ಪಿಟ್ಲ್ನಲ್ಲಿ ಕೆಲಸ ಮಾಡುವ ಸಿಬ್ಬಂದಿ, ಅವ್ರಿಗೆಲ್ಲರಿಗೂ ಕೂಡ ನಾವು ಆಹಾರದ ಕಿಟ್ಟುಗಳನ್ನು ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಕಿಟ್ಟುಗಳನ್ನು ನಾವು ಹಂಚಿದ ಒಂದು ಶ್ರೇಯಸ್ಸು ನಮ್ಮ ಬ್ಯಾಂಕಿಗೆ ಸಲ್ಲುತ್ತಂತಂದು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದರ ಜೊತೆಗೆ ಬ್ಯಾಂಕಿನ ಸದಸ್ಯರಿಗೆ ಅವರೇನಾದರೂ ಅಪಘಾತಕ್ಕೀಡಾದಲ್ಲಿ ನಮ್ಮ ಬ್ಯಾಂಕಿನಿಂದನೇ ಅವರ ಪ್ರೀಮಿಯಮ್ ಇನ್ಶೂರೆನ್ಸ್ ಕಂಪ್ನಿಗೆ ತುಂಬಿ ನಾವು ಒಂದು ಲಕ್ಷ ಬರುವ ಒಂದು ಸಿಸ್ಟಮನ್ನು ಈಗಾಗಲೇ ನಮ್ಮ ಬ್ಯಾಂಕ್ನಲ್ಲಿದೆ.
ಇಲ್ಲಿ ಮೀಟಿಂಗ್ನಾಗ ಐತೆ, ಬರ್ಬೋದು.
ಮುಂಬರುವ ದಿನಗಳಲ್ಲಿ ಐದು ಲಕ್ಷ
ಒಂದು ಹತ್ತು ನಿಮಿಷ ಐತೆ. ಬಂದೆ ಬಂದೆ.
ಅವ್ರಿಗೆ ಆ ಹಣ ತಲುಪುವ ನಿಟ್ಟಿನಲ್ಲಿ ಅದನ್ನು ಕೂಡ ನಾವು ಮುಂಬರುವ ದಿನಗಳಲ್ಲಿ ಮಾಡೋ ವಿಚಾರಗಳನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ.
ಬಂದೆ.
ಇಂಥ ಒಂದು ಭಾಳ ಬ್ಯಾಂಕಿನ ಹಣಕಾಸಿನ ವಿಚಾರದಲ್ಲಿರ್ಬೋದು, ಸಾಮಾಜಿಕ ಹಾಗೂ ನಮ್ಮ ಗಜೇಂದ್ರಗಡದ ಸಾಮಾನ್ಯ ವರ್ಗದವ್ರಿಗೆ ಅನುಕೂಲವಾಗುವ ಕೆಲಸಗಳನ್ನು ಮಾಡಿದರೂ ಕೂಡ ಇವತ್ತಿನ ದಿವಸ ನಾವು ಚುನಾವಣೆಯನ್ನು ಎದುರಿಸುವ ಸಂದರ್ಭ ಬಂದೈತಿ. ಈ ಸಂದರ್ಭದಲ್ಲಿ ನಮ್ಮ ಶೇಖಣ್ಣ ಚಳಗೇರಿ ಅವರು, ನಮ್ಮ ಹಿರಿಯರು, ಅವರು ಕೂಡ ನಾಮಿನೇಷನ್ ಮಾಡಿದರು. ಅವರು ತದನಂತರ ದಿನಗಳಲ್ಲಿ ನಮ್ಮ ಎಲ್ಲ ಹಿರಿಯರ ಒಂದು ಮಾತಿಗೆ ಬೆಲೆ ಕೊಟ್ಟು, ಇಲ್ಲ ಅವರೆಲ್ಲ ಒಳ್ಳೆ ರೀತಿಯಲ್ಲಿ ನೆಲೆಸ್ತಾರೆ, ನಿಮಗೂ ಇನ್ನೂ ಚಿಕ್ಕ ವಯಸ್ಸು, ಮುಂದಿನ ದಿನಮಾನಗಳಲ್ಲಿ ನಿಮಗೂ ಕೂಡ ಅವಕಾಶ ಬಂದೇ ಬರುತ್ತೆ, ಆ ಕಾಲಕಾಲೇಶ್ವರ ನಿಮಗೂ ಆಶೀರ್ವಾದ ಮಾಡ್ತಾನಂದ ಹೇಳಿದ ಒಂದು ಸಂದರ್ಭದಲ್ಲಿ ಅವರು ಎಲ್ಲ ಹಿರಿಯರ ಮಾತಿಗೆ ಬೆಲೆ ಕೊಟ್ಟು ಅವರು ತಮ್ಮ ನಾಮಪತ್ರವನ್ನು ಹಿಂತೆಗೆದುಕೊಂಡರು. ಈ ಸಂದರ್ಭದಲ್ಲಿ ನಮ್ಮ ಬ್ಯಾಂಕಿನ ನಿರ್ದೇಶಕ ಮಂಡಳಿ ಪರವಾಗಿ ಹಾಗೂ ನಾನು ಕೂಡ ಅವ್ರಿಗೆ ವೈಯಕ್ತಿಕವಾಗಿ ಹಾಗೂ ಅದಕ್ಕೆ ಸಹಕರಿಸಿದ ಎಲ್ಲ ಹಿರಿಯರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ.
ಅವರ ಸಹಕಾರ ಮುಂದಿನ ದಿನಮಾನಗಳಲ್ಲೂ ಕೂಡ ಇದೇ ಹೀಗೆ ಇರಲಿ ಅಂತಂದು ನಾನು ಹೇಳ್ತಾ, ನಾಳೆ ದಿವಸ ನಡೆಯುವ ಈ ಒಂದು ಚುನಾವಣೆಯಲ್ಲಿ ನಾವೆಲ್ಲ ಹಿತೈಷಿಗಳು, ಹಿರಿಯರು, ಯುವಕರು ಕೂಡಿದ್ದೀವಿ. ಭಾಳ ಲಿಮಿಟೆಡ್ ಓಟ್ ಅದಾವೆ, ಯಾಕಂದರೆ ಏಳ್ನೂರ ಐವತ್ತು ಓಟು ಅದಾವು,
ಏಳ್ನೂರ ಹದಿನೆಂಟು.
ಏಳ್ನೂರ ಹದಿನೆಂಟು. ಅದರಲ್ಲಿ ಸುಮಾರು ನಮ್ಮ ಪ್ರಕಾರ ಸುಮಾರು ಆರುನೂರ ಐವತ್ತು ವೋಟಿಂಗ್ ಆಗ್ಬೋದಂತ ನಮ್ಮದು ಲೆಕ್ಕಾಚಾರ. ಅದಕ್ಕೆ ತಾವು ಕೂಡ ನಾಳೆ ದಿವಸ ರವಿವಾರ ಇರೋ ಕಾರಣ ತಮ್ಮ ಅಂಗಡಿ ಮುಗ್ಗಟ್ಟು ಬಂದಿರ್ತಾವೆ. ತಾವು ಕೂಡ ನಮ್ಮ ಜೊತೆಗೆ ತಾವು ತಮ್ಮ ಓಣಿಯಲ್ಲಿರುವ ಎಲ್ಲ ಮತದಾರರನ್ನು ಅದಕ್ಕೆ ನಮ್ಮ ಮತಕೇಂದ್ರಕ್ಕೆ ಕರ್ಕೊಂಬಂದು ಓಟ್ ಹಾಕ್ಸುವ ಮೂಲಕ ನಮ್ಮೆಲ್ಲರ ಗೆಲುವಿಗೆ ತಾವು ಆಶೀರ್ವಾದ ಮಾಡ್ಬೇಕಂತಂದು ಈ ಸಂದರ್ಭದಲ್ಲಿ ನಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತಾ, ನಮ್ಮ ಸಭೆಗೆ ಬಂದು ತಾವೆಲ್ಲರೂ ಹಾಜರಾಗಿ ನಮಗೆ ಆಶೀರ್ವದಿಸಲು ಬಂದಿರಂತಂದೇ ನಾನು ತಿಳ್ಕೊತೀನಿ. ತಾವು ಕೂಡ ನಾಳೆ ದಿವಸ ನಾಗಲ್ಲಿ ಹೇಳ್ದಂಗೆ ನಿಮ್ಮ ಮನೆ ಸುತ್ತಮುತ್ತಲ ನಿಮ್ಮ ಓಣಿಯಲ್ಲಿರುವಂಥ ಮತದಾರನ ಕರ್ಕೊಂಬಂದು ಓಟ್ ಹಾಕ್ಸೋ ಮೂಲಕ ತಾವು ಈ ಕೆಲಸದಲ್ಲಿ ಪಾಲ್ಗೊಳ್ಬೇಕಂತ ಹೇಳ್ತಾ, ನನಗೆ ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸಿದ್ದಣ್ಣ ಬಂಡಿಯವರಿಗೆ. ಸಭೆಯನ್ನು ಉದ್ದೇಶಿಸಿ ಮತ್ತೋರ್ವ ಹಿರಿಯ ನಿರ್ದೇಶಕರಾದಂಥ doctor B V Kamblal sir ಅವರು ಮಾತಾಡ್ಬೇಕಂತ ಕೇಳ್ಕೊತೀನಿ.
ಲಕ್ಷ್ಮಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಗಜೇಂದ್ರಗಢ ಇದು ಸಾವಿರದ ಒಂಬೈನೂರ ಹದಿಮೂರನೇ ಇಸ್ವಿಯಲ್ಲಿ ಪ್ರಾರಂಭ ಆಯಿತು, ತಮಗೆಲ್ಲರಿಗೂ ಗೊತ್ತಿರ್ಬೋದು. ಶತಮಾನ ಕಂಡಂಥ ಈ ಕೋಆಪರೇಟಿವ್ ಬ್ಯಾಂಕ್ ಬಹುಶಃ ನಮ್ಮ ರಾಜ್ಯದೊಳಗೆ ಭಾಳ ಕ್ವಚಿತ್ ಅಂತ ಹೇಳ್ಬೋದು. ಉತ್ತರ ಕರ್ನಾಟಕ ಭಾಗದೊಳಗೆ ಇದೇ ಮೊದಲಿದ್ದು, ಗದಗ ಜಿಲ್ಲೆ ಅಂತ ಮತ್ತೆ ಬೇರೆ. ಅಂಥ ಒಂದು ಸಂದರ್ಭ ನಮಗೆ ಸಂದಿಗ್ಧ ಸಂಬಂಧ ಏನು ಬರುತ್ತೆ ಅಂತಂದ್ರೆ, ನಾಳಿನ ದಿವಸ ಇಲೆಕ್ಷನ್ ನಾವು ಎದುರಿಸಬೇಕಾಗಿದೆ. ಆ ಇಲೆಕ್ಷನ್ ಅವಶ್ಯಕತೆ ಇದ್ದಿದ್ದಿಲ್ಲ ಖರೆ ಅಂದ್ರೆ. ಆದರೂ ಸಹಿತ ಅನಿವಾರ್ಯ ಕಾರಣಗಳ ಮೂಲಕವಾಗಿ ಪ್ರಜಾಪ್ರಭುತ್ವ ಏನೆಲ್ಲ ನಡೆದ ನಡೀತೈತಿ, ಅದು ನಾವು ಎದುರಿಸಲೇಬೇಕಾಗುತ್ತೆ. ಆ ದಿಶೆಯೊಳಗೆ ನಾಳೆ ಇಲೆಕ್ಷನ್ ಹೋಗಿದ್ದೇವೆ. ಆ ಇಲೆಕ್ಷನ್ ಸಂಬಂಧವಾಗಿ ಪೂರ್ವಭಾವಿಯಾಗಿ ಇವತ್ತಿನ ಈ ಮಾಧ್ಯಮದವರನ್ನು ಕರೆದು ನಮ್ಮ ಅನಿಸಿಕೆಗಳನ್ನು ತಮ್ಮ ಮುಂದೆ ಇಡಲಿಕ್ಕೆ ಭಾಳ ಒಂದು ಸಂತೋಷ ಅನಿಸ್ತದೆ. ಈಗಾಗಲೇ ಅವ್ರು ಹೇಳ್ದಂಗೆ ಈ ಬ್ಯಾಂಕು ಕಟ್ಟಬೇಕಾತಂದ್ರೆ ಭಾಳ ಶ್ರಮಪಟ್ಟು ಕಟ್ಟಿದ್ದಾರೆ ಹಿಂದಿನವರು. ಈ ಆರಾಮ್ ನಾವು ಕುರ್ಚಿ ಮೇಲೆ ಕುಂತೀವಿ ಅಷ್ಟೇ, ಆದ್ರೆ ಅದ್ರ ಹಿಂದೆ ಭಾಳ ಶ್ರಮ ಐತೆ ಅದು. ಅವ್ರು ಹೇಳ್ದಂಗೆ ಹಿಂದೆ ಒಂದು ಕಾಲದೊಳಗೆ ದುಡಿಯೋ ಬಂಡಲ್ ಭಾಳ ಕಡಿಮೆ ಇತ್ತು. ಅಷ್ಟೇ ಅಲ್ಲ, ಮುಚ್ಚೋ ಪರಿಸ್ಥಿತಿ ಒಳಗೆ ಬಂತು. ಅನೇಕ ಬ್ಯಾಂಕ್ಗಳು ಮುಚ್ಚೋದು ನಮ್ಮ ಇದ್ರೊಳಗೆ, ರಾಜ್ಯದೊಳಗೆ. ಆವತ್ತಿನಾಗ ನಮ್ಮ ನಿರ್ದೇಶಕ ಮಂಡಳಿಯವರು ಅವ್ರ ಹೆಸರು ಹೇಳಲಿಕ್ಕೆ ಇಷ್ಟಪಡೋದು ಕರೆ, ಆದರೂ ಅವ್ರನ್ನ ಹೇಳಬೇಕಾಗುತ್ತೆ. ಯಾರ್ಯಾರು ಅಂತಂದ್ರೆ ಶಿವಶಂಕರಪ್ಪ ಪಟ್ಟೇದವರು, ವೀರಬಸಪ್ಪ ಕುಂದರಿಯವರು, ಸಂಗನಬಸಪ್ಪ ಹಿರೇಮನಿಯವರು. ಇವರು ತಮ್ಮ ಸ್ವಂತ ಬಂಡಲನ್ನು ಹಾಕಿ ಆ ಬ್ಯಾಂಕನ್ನು ಉಳಿತಾಯ ಮಾಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ತಿಳ್ಕೊಂಡು ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಅಂಥ ಒಂದು ಯೋಗ್ಯ ಕೆಲಸ ಮಾಡ್ಯಾರ ಅಂತ ತಿಳ್ಕೊಂಡು ಇವತ್ತಿನ ದಿವಸ ಒಂದು ಇಡೀ ಉಚ್ಛ್ರಾಯ ಸ್ಥಿತಿಯಲ್ಲಿರುವಂಥ ನಮ್ಮ ಬ್ಯಾಂಕ್ ಅಂತ ತಿಳ್ಕೊಂಡು ಹೇಳಲಿಕ್ಕೆ ಭಾಳ ಒಂದು ಸಂತೋಷ ಅನಿಸ್ತದೆ. ಅನಿವಾರ್ಯ ನಾವು ಸಾಕಷ್ಟು ಪ್ರಯತ್ನ ಮಾಡಿದ್ವಿ. ಇಲೆಕ್ಷನ್ ಒಬ್ಬರು ನಿಂತರೂ ಇಲೆಕ್ಷನ್ ಆಗಬೇಕು, ಹತ್ತು ಮಂದಿ ನಿಂತರೂ ಇಲೆಕ್ಷನ್ ಅಂತೂ ಆಗಬೇಕು. ಹಂಗಂತ ತಿಳ್ಕೊಂಡು ಇಲೆಕ್ಷನ್ ಮಾಡೋದಂತೂ ಬಿಡೋಕೆ ಬರೋದಿಲ್ಲ. ನಾವು ಅದನ್ನು ಧೈರ್ಯದಿಂದ ಎದುರಿಸೋಕೆ ಹತ್ತೀವಿ. ತಮಗೆಲ್ಲರಿಗೂ ಗೊತ್ತಿದೆ, ಎಲ್ಲ ಊರೆಲ್ಲ ಅಡ್ಡಾಡಿ ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿರುವಂಥ ಸುಮಾರು ಏಳ್ನೂರ ಇಪ್ಪತ್ತು ಹೋಟೆಗಳ ಹೋಟೆಲ್ಸ್ಗಳನ್ನು ನಾವು ಮುಖತಃ ಭೇಟಿಯಾಗಿ ಅವರಿಗೆ ವಿನಂತಿ ಮಾಡಿಕೊಂಡು ಬಂದಿದ್ದೇವೆ. ನಮ್ಮ ಆಶಯ ಬಹಳ ಐತಿ. ಅವರು ಸಹ ನಮಗೆ ಒಳ್ಳೆಯ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಆ ಆದೇಶವನ್ನು ನಾನು ಆ ಉಮೇದು I mean ಮತದಾರರಿಗೆ ಬಹಳ ಒಂದು ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಾಳಿನ ದಿವಸ ಬಹುಶಃ ನನಗನ್ಸೋ ಮಟ್ಟಿಗೆ ನಾವೇನು ಏಳು ಮಂದಿ ನಿಂತೀವಲ್ಲ, ಏಳು ಮಂದಿ ಆರಿಸಿ ಬರ್ತೀವಿ ಅನ್ನೋದು ಖಾತ್ರಿ ಇದೆ ನನಗೆ. ಈಗಾಗಲೇ ಅವಿರೋಧವಾಗಿ ಆರು ಮಂದಿ ಆರಿಸಿದ್ದಾರೆ. ಅವರು ಯಾವ್ಯಾವ ಕಾರಣಗಳಿಂದ ಆರಿಸಿ ಬಂದಿದ್ದಾರೆ. ಆ ಏಳು ಮಂದಿಗೆ ಮಾತ್ರ ತಾವೆಲ್ಲರೂ ನಮ್ಮ ತಮ್ಮ ಅಮೂಲ್ಯವಾದ ಮತಗಳನ್ನು ಕೊಟ್ಟು ನಮ್ಮನ್ನು ಭರ್ಜರಿಯಾಗಿ ಆರಿಸ್ತಾರೆ ಅಂತ ತಿಳ್ಕೊಂಡು ಹೇಳ ಬಯಸ್ತೇನೆ. ಈ ವಿಷಯವನ್ನು ನಾನು ಇನ್ನೊಮ್ಮೆ ಎಲ್ಲರಿಗೂ ವಿನಂತಿ ಮಾಡಿಕೊಂಡು ನಮ್ಮ ಪರವಾಗಿ ಓಟ್ ಹಾಕಿ ಅಂತ ತಿಳ್ಕೊಂಡು.
ಧನ್ಯವಾದಗಳು ಕಂಬಳ ಗುರುಗಳಿಗೆ. ಬ್ಯಾಂಕಿನ ಮತ್ತೋರ್ವ ಸೀನಿಯರ್ ನಿರ್ದೇಶಕ ಅಂತ ಚಾರ್ಟೆಡ್ ಅಕೌಂಟೆಂಟ್ ಶನೀಶ್ ಸರ್ ಅವರು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಎರಡು ಮಾತು ಮಾತಾಡ್ಕೊಂತು.
ಎಲ್ಲರಿಗೂ ನಮಸ್ಕಾರ. ದಿ ಲಕ್ಷ್ಮಿ ಅರ್ಬನ್ ಬ್ಯಾಂಕ್ ಒಂದು ಹಿಸ್ಟ್ರಿಯಲ್ಲಿ ನಾಳೆ ಒಂದು ವಿಶಿಷ್ಟ ದಿನ. ಇಲ್ಲಿಯವರೆಗೆ ನಮ್ಮ ಹಿರಿಯರು, ನಮ್ಮ ಡೈರೆಕ್ಟರ್ಸ್ ಹಾಕಿಕೊಟ್ಟಂಥ ಒಂದು ಮಾರ್ಗದಲ್ಲಿ ನಾವು ಯಾವುದೇ ಇಲೆಕ್ಷನ್ ಬೇಡ ಅಂತ ನಡೆಸ್ಕೊಂಡು ಇಲ್ಲಿವರೆಗೆ ಬಂದಿದ್ವಿ. ಆದರೆ ಅನಿವಾರ್ಯ ಕಾರಣದಿಂದ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಲೆಕ್ಷನ್ ಮಾಡಬೇಕಾಗಿ ಬಂದಿದೆ. ನಮ್ಮ ಬ್ಯಾಂಕ್ನಲ್ಲಿ ಒಟ್ಟು ಹದಿಮೂರು ಜನ ಡೈರೆಕ್ಟರ್ಸ್ ಇರ್ತಾರೆ. ಈಗಾಗಲೇ ನಮ್ಮ ಮೇಲೆ, ನಮ್ಮ ಡೈರೆಕ್ಟರ್ಸ್ ಮೇಲೆ ನಂಬಿಕೆಯಿಂದ ಆರು ಜನ ಡೈರೆಕ್ಟರ್ಸ್ನ ನಮ್ಮೆಲ್ಲ ಸದಸ್ಯರು ಯಾವುದೇ ಇಲೆಕ್ಷನ್ ಇಲ್ಲದೆ ಹಾಕಿಬಿಟ್ಟಿದ್ದಾರೆ. ಇನ್ನು ಸಾಮಾನ್ಯ ವರ್ಗದಿಂದ ಏಳು ಜನರನ್ನು ಹಾಕಬೇಕಾಗಿದೆ. ಏಳು ಜನರಲ್ಲಿ ನಮ್ಮಲ್ಲಿ ಎಂಟು ಜನ ಕಾಂಟೆಸ್ಟ್ ಮಾಡಿದ್ದಾರೆ. ಕೇವಲ ಒಬ್ಬರೇ ಒಬ್ಬರು ಜಾಸ್ತಿ ಇರೋದರಿಂದ ಈ ಇಲೆಕ್ಷನ್ನು ಅನಿವಾರ್ಯವಾಗಿದೆ. ಇದರಿಂದ ಬ್ಯಾಂಕಿಗೂ ಮತ್ತು ತಮ್ಮೆಲ್ಲರಿಗೂ ಫೈನಾನ್ಸಲ್ಲಿ ಸ್ವಲ್ಪ ಲಾಸ್ ಆಗ್ಬೋದು, ಆದರೆ ಅನಿವಾರ್ಯ ಕಾರಣದಿಂದ ನಾವು ಮಾಡಲೇಬೇಕಾಗಿದೆ. ನಾಳೆ ಇಲೆಕ್ಷನ್ ನಡೀತಾ ಇದೆ. ಈ ಇಲೆಕ್ಷನ್ ಆಗೋದ್ರಿಂದ ಒಂದು ಸ್ಪಷ್ಟ ಸಂದೇಶವನ್ನು ನಾವು ಸಮಾಜಕ್ಕೆ ಅಥವಾ ನಮ್ಮ ಮೆಂಬರ್ಸಿಗೆ ಕೊಡಬೇಕಾಗಿದೆ. ಈ ಬ್ಯಾಂಕು ಇಲ್ಲಿವರೆಗೆ ಯಾವ ರೀತಿ ನಡೆದಿದೆ ಎಲ್ಲರಿಗೂ ಗೊತ್ತಿದೆ. ನಿನ್ನೆ ಮೊನ್ನೆ ಪೇಪರ್ನಲ್ಲಿ ಕೂಡ ನೀವು ನಾವೆಲ್ಲ ಓದಿದ್ದೇವೆ. ರೀಸೆಂಟಾಗಿ ಒಂದು ಸೊಸೈಟಿಯಲ್ಲಿ ಎರಡು ಕೋಟಿ ರೂಪಾಯಿ ಸುಮಾರು ಲೋನ್ ಸ್ಯಾಂಕ್ಷನ್ ಮಾಡಿದರು. ಎಲ್ಲ ಫೇಕ್ ಗೋಲ್ಡ್ ಮೇಲೆ ಸ್ಯಾಂಕ್ಷನ್ ಆಗಿ ಇವತ್ತೇ ಆ ಸಂಸ್ಥೆ ಬಂದಾಗುವಂಥ ಪರಿಸ್ಥಿತಿ ಬಂದಿದೆ. ಗೋಲ್ಡ್ ಅಲ್ಲಿಯ ಡೈರೆಕ್ಟರ್ಸು ಮತ್ತು ಇವನ್ ಗೋಲ್ಡ್ ವ್ಯಾಲ್ಯೂವರನ್ನು ಕೂಡ ಗೌರ್ಮೆಂಟ್ ಅರೆಸ್ಟ್ ಮಾಡಿದೆ. ನಮ್ಮ ನೂರ ಹನ್ನೊಂದು ವರ್ಷದ ಇತಿಹಾಸದಲ್ಲಿ ನಮ್ಮ ಬ್ಯಾಂಕ್ನಲ್ಲಿ ಇಂಥ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಯಾಕೆ ಇದಕ್ಕೆಲ್ಲ ಕಾರಣ ಅಂದರೆ ನಮ್ಮ ಡೈರೆಕ್ಟರ್ಸು ಡೈರೆಕ್ಟರ್ಸ್ ಯಾವುದೇ ಒಂದು ಲೋನ್ ಸ್ಯಾಂಕ್ಷನ್ ಮಾಡಬೇಕಾದ್ರೆ ಅವರ ಲೋನಿನ ಪೂರ್ವಾಪೂರ್ವ ಇತಿಹಾಸವನ್ನು ಪರಿಶೀಲಿಸಿ ಬ್ಯಾಂಕಿಗೆ ಅವರಿಂದ ಎಷ್ಟು ಅನುಕೂಲ ಇದೆ, ಏನು ತೊಂದರೆ ಆಗ್ಬೋದು ಅದನ್ನು ಮೊದಲೇ ವಿಚಾರ ಮಾಡಿ ಕೊಟ್ಟಿದ್ದರಿಂದ ಇವತ್ತೇ ನಮ್ಮ ಒಂದು ಬ್ಯಾಂಕ್ ಸದೃಢವಾಗಿದೆ. ನಾವು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಬೆಳೀಬೇಕಾಗಿತ್ತು, ಆದರೆ ಆರ್ ಬಿ ಐ ರಿಸ್ಟ್ರಿಕ್ಷನ್ನಿಂದ ಆರ್ ಬಿ ಐ ಸಣ್ಣ ಸಣ್ಣ ಬ್ಯಾಂಕುಗಳಿಗೆ ಪ್ರಚೋದನೆ ಕೊಡ್ತಾ ಇಲ್ಲ, ಮುಂದೆ ಬೆಳೀಲಿಕ್ಕೆ ನಮ್ಮನ್ನೇ ಬಿಡ್ತಾ ಇಲ್ಲ. ಈ ಎಲ್ಲ ತೊಂದರೆಗಳಿಂದ ನಾವು ಕೆಲವೊಂದು ಆ್ಯಕ್ಟಿವಿಟೀಸ್ನ ನಾವು ಮಾಡೋಕ್ಕಾಗಿಲ್ಲ. ಇವತ್ತೇ ನಾವು ಎ ಟಿ ಎಮ್ ತೊಗೋಬೇಕಾದ್ರೂ ಕೂಡ ಮೂರು ವರ್ಷ ಪರದಾಡಬೇಕಾಯ್ತು.
ಬರ್ರಿ.
ಇವನ್ ನಮ್ಮ ಹುಬ್ಬಳ್ಳಿ ಅರ್ಬನ್ ಬ್ಯಾಂಕು ನಮ್ಮ ಸುಮಾರು ನಲ್ವತ್ತು ಪಟ್ಟು ನಮ್ಮ ಈಗೇನು ಕ್ಯಾಪಿಟಲ್ ಅದ ಅದಕ್ಕಿಂತ ಜಾಸ್ತಿ ಕ್ಯಾಪಿಟಲ್ ಇದೆ. ಆದರೆ ಅವ್ರಿಗೆ ಎ ಟಿ ಎಮ್ ನಮ್ಮ ಕೂಡ ಕೊಟ್ಟಿದ್ದಾರೆ. ಅವರು ನಮ್ಗಿಂತ ಎಂದೋ ತೊಗೋಬೋದಾಗಿತ್ತು. ಈ ಹುಬ್ಬಳ್ಳಿ ನಮ್ಮ ಅರ್ಬನ್ ಬ್ಯಾಂಕ್ ಇದರಲ್ಲಿ ಕೇವಲ ಮೂರು ಬ್ಯಾಂಕ್ಗಳಲ್ಲಿ ಅಷ್ಟೇ ಅವ್ರಿಗೆ ಎ ಟಿ ಎಮ್ ಕೊಟ್ಟಿದ್ದಾರೆ. ಗೂಗಲ್ ಪೇ ಇರ್ಬೋದು, ನೆಫ್ಟ್ ಇರ್ಬೋದು, ಇವು ಎಲ್ಲವನ್ನು ತೊಗೋಬೇಕಾದ್ರೆ ಸಣ್ಣ ಸಣ್ಣ ಬ್ಯಾಂಕ್ಗಳು ಕೊಡ್ತಾ ಇಲ್ಲ. ಆದರೂ ನಮ್ಮ ಡೈರೆಕ್ಟರ್ ಸತತ ಪ್ರಯತ್ನ ಮಾಡಿ ಆರ್ ಬಿ ಐ ಕೊಂಡ ನಮ್ಮ ಎಲ್ಲ ಡಾಕ್ಯುಮೆಂಟ್ ಸರಿಯಾಗಿ ಮೇಂಟೈನ್ ಮಾಡಿದ್ದಕ್ಕೆ ಇವತ್ತು ನಮಗೆ ಅವೆಲ್ಲ ಪರ್ಮಿಷನ್ ಸಿಕ್ಕಿದಾವೆ. ಇಲ್ಲಾಂದರೆ ನಮ್ಮ ಸಣ್ಣ ಬ್ಯಾಂಕುಗಳಿಗೆ ಯಾವುದೇ ರೀತಿಯ ಫೆಸಿಲಿಟಿ ಗೌರ್ ಆರ್ ಬಿ ಐ ಕೊಡೋಕ್ಕೆ ಇಚ್ಛೆ ಪಡ್ತಾ ಇಲ್ಲ. ಇದಕ್ಕೆಲ್ಲ ಮೇನ್ ಇದೆ ಅಂದರೆ ನಮ್ಮ ಸ್ಟಾಫು ಮತ್ತು ನಮ್ಮ ಡೈರೆಕ್ಟರ್ಸ್ ಅಂತ ನಾನು ಹೇಳ ಬಯಸ್ತಾ ಇದ್ದೇನೆ. ಇಂಥ ಒಂದು ಡೈರೆಕ್ಟರ್ಸ್ ಕಂಟಿನ್ಯೂ ಆಗಿ ಈ ನಮ್ಮ ಬ್ಯಾಂಕಿಂಗ್ ಕೂಡ ಇದ್ದರೆ ಆ ಬ್ಯಾಂಕು ಪ್ರಾಸ್ಪರಸ್ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಆದ ಕಾರಣ ನಾವು ಒಂದೇ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳೋದು, ಈ ಏನು ಈ ಒಂದು ಕೂಟ ಅದ ಎಲ್ಲ ಡೈರೆಕ್ಟರ್ಸು ಇವ್ರನ್ನೇ ಮುಂದುವರಿಸಬೇಕು. ಅದಕ್ಕೇನು ನಾಳೆ ದಿನ ನಡೆಯುವಂಥ ಇಲೆಕ್ಷನ್ನಲ್ಲಿ ತಾವೆಲ್ಲ ತಮ್ಮ ತಮ್ಮ ಪಕ್ಕದವ್ರನ್ನ, ತಮ್ಮ ಫ್ರೆಂಡ್ಸ್ನ ಎಲ್ಲರನ್ನೂ ಕರ್ಕೊಂಬಂದು ಅವ್ರಿಗೆ ಇಲೆಕ್ಟ್ ಆಗುವಂಗೆ ಮಾಡಬೇಕಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇನೆ. ನಾಳೆ ದಿನ ಆದಷ್ಟು at least eighty percent ninety percent voting ಆಗಬೇಕು. ಎಲ್ಲ ಮೆಂಬರ್ಸ್ ತಮ್ಮ ತಮ್ಮ ಒಪಿನಿಯನ್ ಎಕ್ಸ್ಪ್ರೆಸ್ ಮಾಡಲಿ. ಅವ್ರು ಕರ್ಕೊಂಬಂದು ಅವ್ರಿಗೆ ತಿಳಿಸೋದ್ರ ಮೂಲಕ ಭಾಳಷ್ಟು ಮೆಂಬರ್ಸಿಗೆ ಗೊತ್ತೇ ಇಲ್ಲ ಯಾವ ರೀತಿ ವೋಟ್ ಹಾಕಬೇಕನ್ನೋದು ಗೊತ್ತಿಲ್ಲ. ಅದನ್ನು ಸ್ವಲ್ಪ ನಾವು ಅವ್ರಿಗೆಲ್ಲ ಎಜುಕೇಟ್ ಮಾಡಿ ನಾವು ಏನದಲ್ಲ, ಎಂಟರಲ್ಲಿ ಏಳು ಮಂದಿಗೆ ಮಾತ್ರ ನಾವು ಓಟ್ ಹಾಕ್ಲಿಕ್ಕೆ ಬರ್ತದೆ. ಎಂಟು ಮಂದಿಗೆ ನಾವು ಓಟ್ ಹಾಕಿದರೆ ಅದು ಇನ್ವ್ಯಾಲಿಡ್ ಆಗುತ್ತೆ. ಅದನ್ನು ಕೂಡ ನಮ್ಮ ಮೆಂಬರ್ಸಿಗೆ ನಾವು ತಿಳಿಸಿ ಹೇಳಬೇಕಾಗತ್ತೆ. ಮತ್ತು ಎಲ್ಲಿಯಾದರೂ ಆ ಕಾಲಮ್ ಬಿಟ್ಟು ಮೇಲೆ ಎಲ್ಲಿಯಾದರೂ ಅದು ಮಾರ್ಕ್ ಬಂದರೆ ಅದು ಕೂಡ ಇನ್ವ್ಯಾಲಿಡ್ ಆಗುತ್ತೆ ಓಟು. ಈ ಒಂದು ಕೆಲವೊಂದು ತಿಳುವಳಿಕೆಗಳನ್ನು ನಾವು ನಮ್ಮ ಮೆಂಬರ್ಸಿಗೆ ಕೊಟ್ಟು ನಾವು ಅವ್ರಿಗೆಲ್ಲರನ್ನು ಕರ್ಕೊಂಬಂದು ಓಟ್ ಹಾಕ್ಸಿದ್ರೆ ಯಾವುದೇ ರೀತಿಯಿಂದ ತೊಂದರೆ ಬರಲ್ಲ. ಈಗ ನಮ್ಮ ಡಾಕ್ಟರ್ ಹೇಳಿದರು, ನಮಗೆ ಆ ರೀತಿ ಒಂದು ಕಾನ್ಫಿಡೆನ್ಸ್ ಅಂತೂ ಅದೇ, ತಾವೆಲ್ಲ ಆ ರೀತಿ ಹೆಲ್ಪ್ ಮಾಡ್ತೀರಿ ಅಂತ. ಆದರೆ ಅವ್ರಿಗೆ ಎಜುಕೇಟ್ ಒಂದು ಮಾಡೋಣ, ಅವ್ರಿಗೆಲ್ಲ ಯಾವ ರೀತಿ ಓಟ್ ಹಾಕಬೇಕು ತಿಳಿಸಿ ಹೇಳ್ರಿ, ತಿಳಿಸಿ ಹೇಳಿ ಅವ್ರನ್ನ ಕರ್ಕೊಂಬರ್ರಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ನಾನು ಒಂದೆರಡು ಮಾತು ಇದೆ.
ಚೆನ್ನಿ ಸರ್ಗೆ ಅಭಿನಂದನೆಗಳು. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಸಮಾಜ ಸಮಾಜದ ಹಿರಿಯರಂತ ಬಿ ಎಂ ಸಜ್ಜನ್ ಸರ್
ಬೇಡ ಮಾತಾಡ್ಸರ್, ಹಿಂದಗಡೆ ಮಾತಾಡ್ತಾರೆ.
ಈ ಒಂದು ಸಭೆಯ ಉದ್ದೇಶಿಸಿ ನಮಗೆಲ್ಲ ಚುನಾವಣೆಗೆ ಸಹಕಾರ ಕೊಟ್ಟಂತಹ ಶೇಖಣ್ಣ ಚಳಗೇರಿ ಅವರು ಎರಡು ಮಾತು ಮಾತಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.
ಏ ಮಾತಾಡ್ ಸಿಕ್ಕಪ್ಪ, ಅಲ್ಲೇ ನಿಂತ್ಕೊಂಡು ಮಾತಾಡು, ನಿಂತ್ಕೊಂಡು ಮಾತಾಡು, ಹೇಳ್ತಾರ ಅಂದ್ಮ್ಯಾಗ ಮಾತಾಡು, ಮಾತಾಡಿ.
ಇರ್ಲಿ, ಮಾತಾಡಿ. ಒಂದು ಐದು ನಿಮಿಷ ಮಾತಾಡಿ, ಎದ್ದು ಮಾತಾಡಿ ಒಂದು ಐದು ನಿಮಿಷ.
ಎಲ್ಲರೂ ಶರಣಾರ್ಥಿಗಳು. ನಿಮ್ಮ ಗೆಲುವಿಗೆ ನಾನು ಪ್ರಯತ್ನ ಮಾಡ್ತೀನಿ.
ಸಮಾರಂಭದಲ್ಲಿ ಭಾಗವಹಿಸಿದಂಥ ಹಿರಿಯರಾದ ಡಾಕ್ಟರ್ ಬಿ ವಿ ಕಂಬಳಾಳ್ ಅವರೇ, ಮ್ಯಾಗೇರಿ ಅವರೇ, ಹಾಗೂ ಈಶಣ್ಣ ಇಟಗಿ ಅವರೇ, ಚಂಬಣ್ಣ ಚೌಡಿ ಅವರೇ, ಹಾಗೂ ಇಲ್ಲಿ ನಡೆದಂಥ ಎಲ್ಲ ಪಟೇಲ್ ಸಾವುಕಾರ್ರೆ, ಪಾಪ ನಮ್ಮ ಸಾವುಕಾರ್ಗೆ ಬಿಟ್ಬಿಟ್ಟು ಪಟೇಲ್ ಸಾವುಕಾರ್ರೆ, ಸಿದ್ದಣ್ಣ ಬಂಡಿ ಅವರೇ, ಆ ಚೆನ್ನಿ ಅವರೇ, ಹಾಗೂ ಇಲ್ಲಿ ನಡೆದಂಥ ಎಲ್ಲ ಲಕ್ಷ್ಮೀ ಅರ್ಬನ್ ಬ್ಯಾಂಕಿನ ಎಲ್ಲ ಸದಸ್ಯರೇ, ಬಹುಶಃ ಮೊನ್ನೆ ನಾನು ಮಾತಾಡಿದ್ದೆ, ಏನಿದ್ರು ನಾವು ಚುನಾವಣೆ ಫೇಸ್ ಮಾಡೋದಷ್ಟ ಮಾತಾಡಿದ್ದೆ ನಾನು. ಅದ್ರ ಬಗ್ಗೆ ಈಗಾಗಲೇ ಚುನಾವಣೆ ಘೋಷಣೆ ಆಗೈತೆ, ಗೋ ನಾಳೆನೇ ಐತಿ ಚುನಾವಣೆ. ಆ ನಿಟ್ಟಿನೊಳಗೆ ಬಹುಶಃ ನಾನಂತೀನಿ, ಇಲ್ಲಿ ನಡೆದಂಥ ಎಲ್ಲ ಸದಸ್ಯರು, ನಾನು ಮಾತ್ರ ನಾನು ಮೊದ್ಲಕ್ಕೆ ನಾನು ಆಶ್ವಾಸನೆ ಕೊಡ್ತೀನಿ, ನಾನು ಹದಿನೈದು ಮಂದಿ ನಮ್ಮ ವಾರ್ಡಿನ ಸದಸ್ಯರನ್ನ ಕರ್ಕೊಂಬಂದು ಓಟ್ ಹಾಕೋ ಜವಾಬ್ದಾರಿ ನಾ ತೊಗೊತೀನಿ. ನಮ್ಮ ವಾರ್ಡ್ದಾಗ ಇರ್ತಕ್ಕಂಥ ಹದಿನೈದು ಮಂದಿ. ಆಮ್ಯಾಗ ಮುಂದೆ ಚಮ್ಮಣ್ಣವ್ರು ಅದಾರ, ನಾನು ಅದೀನಿ. ಅವ್ರು ಮುಂಜಾನೆ ಏನು ಎಂಟು ಒಂಬತ್ತು ಗಂಟೆಗೆ ಚಾಲೂ ಆಗತ್ತೆ ಬೂತಿಂಗ್, ಸಂಜೆ ಮಟನು ಕುಂದ್ರೂ ಚಮ್ಮಣ್ಣವ್ರು ಇಬ್ಬರು ಅಲ್ಲೇ. ನೀವು ಮತ್ತೆ ನಾಳೆ ಎಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ ನೀವು. ಹಾಂ, ಮತ್ತೆ ಈಗ ಹೇಳಕತ್ತೀನಿ ನಾನು, ಇಬ್ಬರು ನಾವು ನೀವು ಅಲ್ಲೇ ಕುಂದ್ರೂ, ಸಂಜೆ ವೋಟಿಂಗ್ ಮುಗಿತನೂ ಅಲ್ಲೇ ಕುಂದ್ರೂ. ಅಂದ್ರೆ ಜನಕ್ಕೆ ಸ್ವಲ್ಪ ಇಂಪ್ರೆಷನ್ ಆಗತ್ತೆ ಅಲ್ಲಪ್ಪ ಇಂತ. ಆ ಏ ತೋ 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 ನಾ ಮುಂದೆ ಅಷ್ಟ ಹೇಳಕತ್ತೀನಿ ರೀ ಸಾವ್ಕಾರ, ನೀವು ಉಳ್ಕೆದ್ ನೀವು ಮಾಡ್ರಿ, ನಾವು ಹಳೆ ಮಂದಿ, ಅದಕ್ಕೆ ನಮ್ದು ಏನು ನಡೀತೈತೆ ಅಂತೇಳಿ ನಾವಿಬ್ರು ಅಲ್ಲೇ ಕುಂದಿರ್ತೀವಿ.
ಅದೇ ಅದಕ್ಕೆ ನಾನೇನಾಗಲ್ಲ ಹೇಳಿನಲ್ಲ, ಆ ಪ್ರಕಾರ ತಾವೆಲ್ಲರೂ ಇಲ್ಲೇ ಅದಿರಿ, ಅಷ್ಟು ಹಿರಿಯರು ಅದಿರಿ, ತಾವು ಸಹಿತ ಆ ನಿಟ್ಟಿನೊಳಗೆ ತಾವು ಎಷ್ಟು ಸಾಧ್ಯ ಆಗುತ್ತೆ ಇಷ್ಟ ಮಂದಿ ಕರ್ಕೊಂಬರ್ರಿ ಅಂತಿಲ್ಲ, ಸಾಧ್ಯ ಆದಷ್ಟು ಮಟ್ಟಿಗೆ ಪ್ರಯತ್ನ ಮಾಡಿ ಎಲ್ಲ ಸದಸ್ಯರನ್ನು ಬಂದು ಕರ್ಕೊಂಬಂದು ಓಟ್ ಮಾಡಿಸಿದ್ರೆ ಇದು ಒಂದು ಚುನಾವಣೆ ನಾವು ಒಂದು ಹೆಚ್ಚಿನ ಬಹುಮತದಿಂದ ಆರಿಸಿ ಬರೋಕೆ ಎಲ್ಲ ಅನುಕೂಲ ಆಗುತ್ತೆ. ಇನ್ನು ವಿಶೇಷವಾಗಿ ನಾ ಏನು ನಾಳೆ ಚುನಾವಣೆ ಈಗೇನು ಮಾತಾಡಿದ್ರು ಆಶ್ವಾಸನೆ ಕೊಟ್ಟರು ಅವು ಏನೂ ನಡೆಯಂಗಿಲ್ಲ. ಆದರೆ ಬಹುಶಃ ಇನ್ನೊಂದು ಆಗಲ್ಲಿ ಹೇಳೋದು ಮಾಡ್ತೀನಿ ನಂದಾಳ ವೀರೇಶರು, ಯಾರ್ಯಾರು ದಯಮಾಡಿ ಐಡೆಂಟಿ ಕಾರ್ಡ್ ಮಾಡಿಸ್ಲಿಲ್ಲ ಅಂತಂದ್ರೆ ಕಂಪಲ್ಸರಿ ಇಲ್ರಿ ಅದು, ಐಡೆಂಟಿ ಕಾರ್ಡ್ ಮಾಡಿಸ್ಲಿಲ್ಲ ಅಂತಂದ್ರೆ ಇವತ್ತ ಹೋಗಿ ನಾಳೆ ಮುಂಜಾನೆ ಮಟನೂ ಚಲೋ ಇರುತ್ತೆ, ಸಂಜೆ ಮಟನೂ ಇರುತ್ತೆ ಕಾಣತ್ತೆ.
ನಾಳೆ
ಆದ್ರೆ ಇವತ್ತ ಹೋಗಿ ಎಲ್ಲರೂ ತಮ್ಮ ಫೋಟೋ ತೊಗೊಂಡು ಒಂದು ಫೋಟೋ ಆಧಾರ್ ಏನು ಒಂದು ಫೋಟೋ ತೊಗೊಂಡೋಗಿ ತಾವು ಐಡೆಂಟಿ ಕಾರ್ಡ್ ಮಾಡಿಸಿದ್ರೆ ಅದು ವೋಟಿಂಗಿಗೆ ಭಾಳ ಸರಳ ಆಗತ್ತೆ. ನಾವು ಇಲ್ಲಿಲ್ಲ ಅಂತಂದ್ರೆ ಐಡೆಂಟಿ ಕಾರ್ಡ್ ಇಲ್ಲಾರ್ದು, ಯಾಕಂದ್ರೆ ಅವ್ರಿಗೊಂದು ಪಾಲಿಸಿ ಇವ್ರಿಗೊಂದು ಪಾಲಿಸಿ ಮಾಡಕ್ಕೆ ಬರಲ್ಲ, ಅಲ್ಲಿ ಅನಿವಾರ್ಯ ಅದು. ಅದಕ್ಕೆ ಎಲ್ಲರೂ ಐಡೆಂಟಿ ಕಾರ್ಡ್ ಮಾಡಿಸ್ರಿ, ಹೆಚ್ಚಿನ ಹೆಚ್ಚಿನ ಜನವನ್ನು ಕರ್ಕೊಂಬಂದು ಏನು ಈ ಚುನಾವಣೆ ಬಹುಶಃ ನಾನು ಮಾತಾಡಿದ್ರೆ ಮತ್ತೆ ಏನು ಅದು ಅಪಾರ್ಥ ಆಗತ್ತೆ. ಮತ್ತು ದಯಮಾಡಿ ನಾ ಏನೂ ಮಾತಾಡಲ್ಲ, ಚುನಾವಣೆ ಹೆಂಗೆ ಮಾತಾಡಬ ಹೆಂಗೆ ನಡೆಸ್ಬೇಕು ಅಷ್ಟೇ ನಾವು ಮಾತಾಡೋಣ. ಈಗ ಎಲ್ಲರೂ ಈ ಒಂದು ಯಾಕಂದ್ರೆ ಗುರ್ತು ಭಾಳ ಮಂದಿ ಅದಾರ. ಒಂದು ಕಲ್ಲಪ್ಪ ಸಜ್ಜನ್ರ, ಎರಡು ಪವಾಡಪ್ಪ ಮ್ಯಾಗೇರಿ, ಮೂರು ಬಸವರಾಜ್ ವೀರಭದ್ರಪ್ಪ ಕಮಲ ಡಾಕ್ಟರ್, ವೀರೇಶ್ ಸಂಗನಬಸಪ್ಪ ನಂದ್ಯಾಳ, ಸಿದ್ದಪ್ಪ ಗುರುಸಂತಪ್ಪ ಬಂಡಿ, ಸಿದ್ಲಿಂಗಪ್ಪ ಕನ ಕಳಕಪ್ಪ ಕಣಕೇರಿ, ಸುರೇಶ್ ಕಾಳಪ್ಪ ಚೆನ್ನಿ. ಒಟ್ಟ ಏಳು ಜನ ನಿಂತೀವಿ ನಮ್ಮ ಪೈಕಿ.
ಏಳು ಮೂರು ಒಂದು
ಏ ಅದನ್ನ ನಾವು ಹೇಳೋದು ಬೇಡ, ಅದು ಗೊತ್ತಾ, ಅದು ನಾವು ಹೇಳಿ ನಾವು ಯಾಕೆ ಅದನ್ನ ಕೆಡ್ಸಕೋನು.
ಅದು ಬಿಟ್ಟು.
ನಾವು ಏನು ಆ ಹೆಸರು ಹೇಳಿನಿ, ಏಳು ಮಂದಿಗೆ ಅಷ್ಟೂರು ಅವೆಲ್ಲರನ್ನು ಕರ್ಕೊಂಬಂದು ಓಟ್ ಹಾಕ್ಸಿ ಅತಿ ಹೆಚ್ಚಿನ ಮತದಿಂದ ಅವ್ರನ್ನೆಲ್ಲರನ್ನ ಆರಿಸಿ ಆರಿಸ್ಕೊಳ್ಳಕ ತಾವೆಲ್ಲರೂ ಇಲ್ಲಿ ನಡೆದಂಥ ಎಲ್ಲ ಗೌರವಾನ್ವಿತ ಸದಸ್ಯರು ಕಾರಣೀಕರ್ತರು ಹಾಕಿರಿ ಅಂತೇಳಿ ಇನ್ನು ತಮ್ಮೆಲ್ಲ ಮೇ ತಮ್ಮೆಲ್ಲರ ಮೇಲೆ ವಿಶ್ವಾಸ ಇಟ್ಕೊತಾ ನಂಗೆ ಮಾತಾಡಲು ಅನುವು ಮಾಡಿಕೊಟ್ಟು ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಬ್ಯಾಂಕ್ನ ಈ ಒಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ನಿರ್ದೇಶಕರ ಚುನಾವಣೆ ನಾಳೆ ದಿನ ಮತದಾನ ನಡೀತಿರ್ತಕ್ಕಂಥ ಈ ಚುನಾವಣೆ ಅದರ ಪ್ರಯುಕ್ತ ಹಮ್ಮಿಕೊಂಡಿರ್ತಕ್ಕಂಥ ಈ ಸಭೆಯಲ್ಲಿ ಎಲ್ಲ ಗೌರವಾನ್ವಿತ ಹಿರಿಯರು ಮತ್ತು ಬ್ಯಾಂಕಿನ ಎಲ್ಲ ಹಿತೈಷಿ ಬಂಧುಗಳೇ ಮತ್ತು ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಬಹುಶಃ ಹಿಂದೆ ಒಂದು ಪೂರ್ವಭಾವಿ ಸಭೆ ನಡೆದಾಗ ನಾವು ಚುನಾವಣೆ ಜರುಗಲಿಕ್ಕಿಲ್ಲ ಅಂತಂದು ಭಾವಿಸಿದ್ವಿ. ಆದರೆ ಅನಿವಾರ್ಯ ಚುನಾವಣೆ ಬಂದೇ ಬಿಡ್ತು. ಚುನಾವಣೆಯನ್ನು ಈಗಾಗಲೇ ಚುನಾವಣೆ ಎದುರಿಸಲಿಕ್ಕೆ ನಮ್ಮೆಲ್ಲ ಹಿರಿಯರು ಕೂಡ ಸನ್ನದ್ಧರಾಗಿ ಕಾರ್ಯಪ್ರವೃತ್ತರಾಗಿ ಇಲ್ಲಿವರೆಗೆ ಕೂಡ ಯಶಸ್ವಿಯಾಗಿ ಈ ಒಂದು ಪ್ರಚಾರ ಕಾರ್ಯದಲ್ಲಿ ಕೂಡ ತೊಡಗಿದ್ದಾರೆ. ನಾಳೆ ನಡೀತಕ್ಕಂಥ ಈ ಚುನಾವಣೆಯಲ್ಲಿ ಏನು ಮಾಡಬೇಕಾಗಿದೆ ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಎಲ್ಲ ಹಿರಿಯರು ಚರ್ಚೆ ಮಾಡಲಾಗಿ, ನಾವು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಬ್ಯಾಂಕಿನ ನಿರ್ದೇಶಕ ಚುನಾವಣೆಗೆ ಸ್ಪರ್ಧೆ ಮಾಡಿರ್ತಕ್ಕಂಥ ಎಲ್ಲ ಹಿರಿಯರು ಒಳಗೊಂಡಂಗೆ ನಾವೆಲ್ಲ ಪ್ರತಿಯೊಬ್ಬ ಮತದಾರರನ್ನ ಸಂಪರ್ಕ ಮಾಡಿ ಅವ್ರನ್ನ ಕರ್ಕೊಂಡು ಬಂದು ಮತದಾನ ಮಾಡಿಸೋದ್ರ ಜೊತೆಗೆ ಈ ಒಂದು ಚುನಾವಣೆಯನ್ನು ಹಿರಿಯರದೇನು ತೀರ್ಮಾನ ತೆಗೆದುಕೊಂಡಿದ್ದಾರೆ, ಆ ರೀತಿಯಾಗಿ ಯಶಸ್ವಿಯಾಗಿ ಆ ಚುನಾವಣೆಯನ್ನು ನಾವು ವಿಜಯಶಾಲಿ ಆಗ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು. ಯಾಕಂದರೆ ಈಗ ನಿನ್ನೆ ದಿನ ಕೂಡ ನಾನು ಹಿರಿಯರ ಜೊತೆಗೆ ಒಂದು ಎರಡು ವಾರ್ಡ್ಗಳಲ್ಲಿ ಸಂಚ ಅಲ್ಲಿ ಪ್ರಚಾರಕ್ಕಾಗಿ ಎರಡು ಮೂರು ವಾರ್ಡ್ಗಳಲ್ಲಿ ನಾವು ಹಿರಿಯರ ಜೊತೆಗೆ ಹೋದಾಗ ಒಳ್ಳೆಯ ಒಂದು ರೆಸ್ಪಾನ್ಸ್ ಇರ್ತದೆ. ಯಾಕಂದ್ರೆ ಚುನಾವಣೆ ಎಲ್ಲರದು ಕೂಡ ಅದೇ, ಚುನಾವಣೆ ಪ್ರತಿ ಸಲ ಆದಂಗೆ ಆಗಿದ್ರೆ ಚಲೋ ಇರ್ತಿತ್ತು. ಮತ್ತು ಚುನಾವಣೆ ಬಂದಿದ್ದ ಅಂದಾಗ ಈಗ ಎಲ್ಲ ಒಂದು ಯಾವುದೋ ಒಂದು ಕಾರ್ಯಕ್ಕೆ ಹೋದಾಗ ಒಂದು ದೊಡ್ಡ ಮಟ್ಟದ ಸಮುದಾಯ ಯಾವ ಕಡೆ ಇರ್ತೈತೆ ಆ ಕಡೆನೇ ಎಲ್ಲ ಜನ ಕೂಡ ಇರ್ತಕ್ಕಂಥದ್ದು. ಇವತ್ತು ಹನ್ನೆರಡು ಅಂಕಿಗಳಲ್ಲಿ ಹನ್ನೊಂದು ಒಂದು ಕಡೆ ಇದ್ದಾಗ ಒಂದು ಅದು ಭಾರ ಆಗಂಗಿಲ್ಲ. ಚುನಾವಣೆಯನ್ನು ಎದುರಿಸ್ಬೇಕು. ನಾವೆಲ್ಲರೂ ಕೂಡ ಪ್ರತಿಯೊಬ್ಬರ ಜವಾಬ್ದಾರಿಯಿಂದ ಇರ್ತಕ್ಕಂಥ ಅಕ್ಕಪಕ್ಕದಲ್ಲಿ ನಮ್ಮ ವಾರ್ಡ್ಗಳಲ್ಲಿ ನಮ್ಮ ಸಮುದಾಯದಲ್ಲಿ ಇರ್ತಕ್ಕಂಥ ಮತದಾರರನ್ನು ಮನವೊಲಿಸಿ ಕರ್ಕೊಂಡು ಬಂದು ಏಳು ಮತವನ್ನು ಹಾಕಲಿಕ್ಕೆ ನಾವೆಲ್ಲರೂ ಕೂಡ ನಾಳೆ ದಿನ ತಮ್ಮ ಎಲ್ಲ ವೈಯಕ್ತಿಕ ಕೆಲಸಗಳನ್ನು ಬದಿಗಿಟ್ಟು ಈ ಏಳ್ನೂರ ಮೂವತ್ತಾರು ಮತದಾರ ಏಳ್ನೂರ ಹದಿನೆಂಟು ಏಳ್ನೂರ ಹದಿನೆಂಟು ಮತದಾರರು ಆ ಎಲ್ಲ ಮತದಾರರನ್ನು ನಾವು ಕರ್ಕೊಂಡು ಬಂದು ಮತದಾನವನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಶ್ರಮಿಸೋಣ. ಜೊತೆಗೆ ನಾಳೆ ಏನು ಮ ಯಾರು ಮತದಾರರನ್ನ ಕರ್ಕೊಂಡ್ಬರ್ಬೇಕು, ಏನು ಜವಾಬ್ದಾರಿ ಹಿರಿಯರನ್ನು ನಮಗೆ ವಹಿಸ್ತಾರೆ, ಅದನ್ನು ನಾನು ಕೂಡ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಹೇಳಿ.